ಹಲೋ ಹಾಯ್ ನಮಸ್ಕಾರ. ನಮ್ಮ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಕಡೆ ಮೀನಾ ಮತ್ತು ಅವರಮ್ಮ ಎಲ್ಲರೂ ಹೂ ಎಲ್ಲ ಕಟ್ಕೊಂಡು ರೆಡಿ ಆಗಿಬಿಟ್ಟು ನಿಂತಿರ್ತಾರೆ. ಹೂ ರೆಡಿ ಮಾಡಿ ಇವಳು ಮೀನಾನು ಎಲ್ಲ ಬ್ಯಾಗಿಗೆ ಹಾಕೊಂಡು ನಿಂತಿರ್ತಾಳೆ. ಹಾಗೆ ಈ ಕಡೆ ಅವೇ ಮೀನಾ ನಮ್ಮ ಏನು ಹೇಳ್ತಾ ಇರ್ತಾಳೆ ಅಂದರೆ, ಮೀನಾ ನಿನ್ನ ಗಂಡ ಬಂದ್ಬಿಟ್ಟು ಸೂರ್ಯ ಇವಾಗ ಮನೆ ಬಂದುಬಿಟ್ರೆ ನೀನು ಹೋಗು, ನಿನ್ನ ಗಂಡನ ಜೊತೆನೇ ಹೋಗು, ಸುಮ್ಮನೆ ಇಲ್ಲದೆ ಇರೋದೆಲ್ಲ ಕಿತಾಪತಿ ಮಾಡಿ ಮತ್ತೇನೇನೋ ಬೈಕೋತ ನಿಂದ್ರಬೇಡ ಅವ್ನಿಗೆ, ಸುಮ್ಮನೆ ಜಗಳ ತೆಗಿಬೇಡ ಅವ್ನಿಗೆ ಅಂತ ಹೇಳ್ತಾ ಇರ್ತಾರೆ. ಏನಮ್ಮ ನೀನು ಎಲ್ಲನೂ ನಾನೇ ಮಾಡಿದ್ದೀನಿ ಅನ್ನೋ ಥರ ನನಗೆ ಇದು ಮಾಡ್ತೀಯ, ನನ್ನ ಕೋಪ ಬಂದಿದೆ, ನಾನು ಹೋಗಲ್ಲ ಇವತ್ತು, ಅವ್ರು ಬಂದರೂ ಅಷ್ಟೇ ಬಿಟ್ಟರು ಅಷ್ಟೇ, ನಾನು ಹೋಗೋದೇ ಇಲ್ಲ ನೋಡು ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾ ಇರ್ತಾರೆ. ನೀನು ಏನೇ ಮಾಡಮ್ಮ, ತಪ್ಪು ಮಾಡಿದ್ಯೋ ಬಿಟ್ಟಿದ್ಯೋ ಅದನ್ನೆಲ್ಲ ಇಟ್ಕೊಂಡು ಕುಂದ್ರಬೇಡ, ಆಗಿದ್ದಾಗೋಯ್ತು, ಸುಮ್ಮನೆ ನಿನ್ನ ಗಂಡನ ಜೊತೆ ಹೋಗು, ಬಂದರೆ ನಿನ್ನ ಗಂಡನ ಜೊತೆ ಹೋಗು ಅಂತ ಹೇಳ್ತಾರೆ. ಆಯಿತು ಬಿಡು ಅಂತ ಹೇಳ್ಬಿಟ್ಟು ಇವಳು ಮೀನಾ ಸುಮ್ಮನೆ ಆಗ್ತಾಳೆ. ಆವಾಗ ಕನಕ ರೆಡಿ ಆಯ್ತಾ, ಹೂವೆಲ್ಲ ರೆಡಿ ಕಟ್ಟೋದಾಯ್ತಾ, ಹೋಗೋಣ ನಡಿ ಇನ್ನು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸರಿ ಆಯ್ತಮ್ಮ ಅಂತ ಹೇಳ್ಬಿಟ್ಟು ಕನಕನೂ ರೆಡಿ ಆಗ್ತಾಳೆ. ಈ ಕಡೆ ಮಂಜ ಕೂಡ ಅಮ್ಮ ನಾನು ಕಾಲೇಜ್ಗೆ ಹೋಗ್ತೀನಿ ಅಂತ ರೆಡಿ ಆಗಿಬಿಟ್ಟು ಹೋಗ್ತಾರೆ. ಹಾಗೆ ಈ ಕಡೆ ಏನಾಗುತ್ತೆ ಅಂದರೆ, ಮೀನಾ ಅಡುಗೆ ಮಾಡ್ಕೊಂಡು ನಿಂತಿರ್ತಾಳೆ. ಪ ಅಡುಗೆ ಮಾಡ್ಕೊಂಡು ನಿಂತಾಗ ಯಾರೋ ಮನೆ ಪಕ್ಕದವ್ರು ಬಂದ್ಬಿಟ್ಟು ಯಾರಿದ್ದೀರಾ ಮನೆಯಲ್ಲಿ ಅಂತ ಕೇಳಿದಾಗ ಇವರು ಮೀನಾ ಏನಾಂಟಿ ಏನು ಸಮಾಚಾರ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹೇಳೋಣ, ಏನಮ್ಮ ಮೀನಾ ನೀನು ಇಲ್ಲೇ ಇದೆಯಾ, ಎಲ್ಲಿ ಹಾಸ್ಪಿಟ್ಲಿಗೆ ಹೋಗ್ಲಿಲ್ವಾ, ಇಲ್ಲೇ ಇದೆಯಾ ನೀನು ಅಂತ ಕೇಳ್ತಾರೆ. ಅಯ್ಯೋ ಹಾಸ್ಪಿಟ್ಲಿಗೆ ನಾನೇನಕ್ಕಂಟಿ ಹಾಸ್ಪಿಟ್ಲಿಗೆ ಹೋಗಬೇಕು, ಯಾರಿಗೇನಾಯಿತು ಅಂತ ಕೇಳ್ತಾಳೆ. ಅಯ್ಯೋ ನಿಮ್ಮ ಮಾಮನಿಗೆ ಹುಷಾರಿಲ್ಲ, ಹಾರ್ಟ್ ಅಟ್ಯಾಕ್ ಆಗಿದೆ ಮಾ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ, ನೀನು ಹೋಗ್ಲಿಲ್ವಾ, ನಿನಗೆ ಗೊತ್ತಿಲ್ವಾ, ಯಾರು ಹೇಳಿಲ್ವಾ ನಿನಗೆ ಅಂತ ಕೇಳ್ತಾರೆ. ಅಯ್ಯೋ ಹೌದಾ ಅಂತ ಫುಲ್ ಶಾಕ್ ಆಗುತ್ತೆ ಮೀನಾಗೆ. ಫುಲ್ ಶಾಕ್ ಆಗ್ಬಿಟ್ಟು ಎಲ್ಲ ಪರ್ಸ್ ತೊಗೊಂಡು, ಅಯ್ಯೋ ನಾ ಆಂಟಿ ನನಗೆ ಗೊತ್ತಿರಲಿಲ್ಲ ಆಂಟಿ, ಯಾರು ಇವಾಗ ಗೊತ್ತಾಯಿತು, ನೀವು ಹೇಳಿದ್ಮೇಲೆ ಗೊತ್ತಾಯಿತು, ಹೋಗ್ತೀನಿ ಇವಾಗ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಹಾಸ್ಪಿಟ್ಲಿಗೆ ಹೋಗ್ಬೇಕು. ಈ ಕಡೆ ಎಲ್ಲರೂ ಸೂರ್ಯ ಮತ್ತು ಮೀನಾ ಎಲ್ಲರೂ, ಮೀನಾ ಏನೋ ಬರ್ತಾ ಇರ್ತಾಳೆ ಹಾಸ್ಪಿಟ್ಲಿಗೆ. ಈ ಕಡೆ ಎಲ್ಲರೂ ಇವ್ರು ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಈ ಕಡೆ ಸೂರ್ಯ ಏನಂದರೆ ಏನು ಅರ್ಥನೇ ಆಗ್ತಾ ಇಲ್ಲ, ಏನು ತಿಳಿತಾನೆ ಇಲ್ಲ, ನಾನು ಏನು ಮಾಡೋದಂತಾನೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುತ್ತಾಡ್ತಾ ಇರ್ತಾರೆ. ಈ ಕಡೆ ಏನು ಮಾ ಮನೋಜ್ ಏನು ಮಾಡ್ತಾ ಇರ್ತಾನೆ ಅಂದರೆ, ಏನು ಮಾಡ್ತೀಯೋ ಗೊತ್ತಿಲ್ಲ ಕಣೋ, ಹೆಂಗಾರು ಮಾಡಿ ಅಪ್ಪನ ಉಳಿಸ್ಕೋಬೇಕು ನಾವು, ಡಾಕ್ಟರ್ ಇದ್ದಾರ ನೋಡು, ಚೆಕ್ ಮಾಡು ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ ಮನೋಜ ಕೂಡ. ಈ ಕಡೆ ರಂಗನಾಥ್ ಅವ್ರ ಕಂಡೀಷನ್ ಕೂಡ ತುಂಬ ಕ್ರಿಟಿಕಲ್ ಆಗ್ತಾನೆ ಇರುತ್ತೆ. ಇವರೆಲ್ಲರೂ ಏನು ಮಾಡ್ತಾ ಇರ್ತಾರೆ ಅಂತ ಒಂದು ಕ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಹಾಗೆ ಆ ಕಡೆಯಿಂದ ಮೀನಾ ಬರ್ತಾಳೆ. ಮೀನಾ ಬಂದ್ಬಿಟ್ಟು ರಿಸೆಪ್ಷನಿಸ್ಟ್ ಹತ್ರ ಕೇಳ್ಬಿಟ್ಟು ರಂಗನಾಥ್ ಅವ್ರು ಎಲ್ಲಿದ್ದಾರೆ ಅಂತ ಕೇಳ್ಬಿಟ್ಟು ಬರ್ತಾಳೆ. ಅಲ್ಲಿಗೆ ಬಂದಾಗ ಈ ಕಡೆ ಶಾಂತಿ ಅದನ್ನು ನೋಡ್ಬಿಟ್ಟು, ಏ ಮತ್ತೇನಕ್ಕೆ ಬಂದೆ ನೀನು, ಮತ್ತೇನು ಹಾಳು ಮಾಡಕ್ಕಂತ ಬಂದೆ, ಇನ್ನೊಂದು ಸ್ವಲ್ಪ ಅಲ್ಪ ಸ್ವಲ್ಪ ಉಸಿರಾಡ್ತಾ ಇದ್ದಾರೆ, ಅದು ಉಸಿರು ನಿಲ್ಸಕ್ಕೆ ಬಂದ ನೀನು, ಹೋಗೆ ನೀನು, ಇಲ್ಲಿ ಬರಬೇಡ ನೀನು, ಈ ಮಾಡಿರೋದೇ ಸಾಕಾಗಿದೆ ನನಗೆ, ಇನ್ನೇನು ಮಾಡಕ್ಕೆ ಬಂದಿದೀಯ ನೀನು, ಹೋಗು ಹೋಗು ಅಂತ ಹೇಳ್ಬಿಟ್ಟು ದಬ್ತಾಳೆ ಅವಳನ್ನ. ಇಲ್ಲ ಅತ್ತೆ ಒಂದ್ಸತಿ ನೋಡ್ತೀನತ್ತೆ ನಾನು, ಮಾವನು ನನ್ಗೆ ಅಪ್ಪನ ಸಮಾನ ಅಲ್ವಾ, ನಾನು ಒಂದ್ಸತಿ ನೋಡ್ತೀನತ್ತೆ, ಒಂದ್ಸತಿ ನೋಡ್ತೀನತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಈ ನೋಡೋದು ಬೇಡ ಏನು ಬೇಡ, ನೀನು ಸುಮ್ಮನೆ ಹೋಗ್ತಾ ಇರು, ಸುಮ್ಮನೆ ಮಾತಾಡಬೇಡ, ಇಲ್ಲಿ ನಿಂತ್ಕೊಳ್ಳೇ ಬೇಡ, ನೀನು ಹೋಗ್ತಾ ಇರು ಸುಮ್ಮನೆ ಅಂತ ಹೇಳ್ಬಿಟ್ಟು ಇವ್ರ ಕಡೆ ಶಾಂತಿ ಅವ್ರು ಬೈದ್ಬಿಟ್ಟು ಕಳಿಸ್ತಾರೆ ಮೀನನ್ನ. ಆ ಸರಿ ಆಯಿತು ಅಂತ ಈ ಕಡೆ ಮೀನಾ ಅಲ್ಲಿಂದ ಬಿಟ್ಬಿಟ್ಟು ಬಂದ್ಬಿಡ್ತಾಳೆ. ಈ ಕಡೆ ಸೂರ್ಯ ಕೂಡ ಫೋನಲ್ಲಿ ಮಾತಾಡಿಕೊಂಡು ಅವ್ರ ಇವ್ರ ಹತ್ರ ಸಾಲ ಕೇಳ್ಕೊಂಡು ನಿಂತಿರ್ತಾರೆ. ಅದೇ ರೀತಿ ಈ ಕಡೆ ಇವರು ಮನೋಜ ಏನು ಹೇಳ್ತಾ ಇರ್ತಾರೆ ಅಂದರೆ, ಅಮ್ಮ ಅಪ್ಪ ಅಮ್ಮ ನೀನು ಮತ್ತು ರೋಹಿಣಿ ತುಂಬ ಹೊತ್ತಾಯಿತು, ರಾತ್ರಿಯಿಂದ ಇಲ್ಲೇ ಕೂತ್ಕೊಂಡಿದ್ದಾರೆ, ಸ್ವಲ್ಪ ಹೊತ್ತು ಮನೆಗೆ ಹೋಗಿ ರೆಸ್ಟ್ ಮಾಡಬೇಕು ತಾನೇ, ಮನೆಗೆ ಹೋಗ್ರಿ ಅಂತ ಹೇಳ್ತಾನೆ. ಅಯ್ಯೋ ನಿಮ್ಮ ಅಪ್ಪನೇ ಈ ಥರ ಮಲಗಿರ್ಬೇಕಂದ್ರೆ ನಾನು ಹೆಂಗೋ ರೆಸ್ಟ್ ಮಾಡೋಕ್ಕಾಗುತ್ತೆ, ನಾನೇನು ರೆಸ್ಟ್ ಮಾಡೋದಲ್ಲ, ನನಗೇನು ಬೇಡ ನನಗಂತ ಹೇಳ್ಬಿಟ್ಟು ಇಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಇವರು ರಂಗನಾಥ್ ಅವ್ರ ಕಂಡೀಷನ್ ಇನ್ನೂ ತುಂಬ ಕ್ರಿಟಿಕಲ್ ಆಗ್ತಾ ಇರುತ್ತೆ. ಈ ಕಡೆ ಡಾಕ್ಟರ್ ಕೂಡ ಬರ್ತಾರೆ. ಡಾಕ್ಟರ್ ಬಂದಾಗ ಈ ಸೂರ್ಯ ಅವರು ಏನಾಯಿತು ಡಾಕ್ಟರ್, ಪ್ಲೀಸ್ ಡಾಕ್ಟರ್ ಹೇಳಿ ಡಾಕ್ಟರ್, ನಮ್ಮಪ್ಪ ಉಳಿತಾರಲ್ವ, ಚೆನ್ನಾಗಿರ್ತಾರಲ್ವ ನೆಕ್ಸ್ಟು ಅಂತ ಹೇಳಿದಾಗ, ಏನು ಹೇಳೋದಪ್ಪ ನಿಮ್ಮ ಅಪ್ಪನ ಬಗ್ಗೆ, ಕಂಡೀಷನು ಫುಲ್ಲು ಕ್ರಿಟಿಕಲ್ ಆಗ್ತಾನೆ ಇದೆ. ಅವ್ರ ಹಾರ್ಟಲ್ಲಿ ನಾಲ್ಕು ಹೋಲ್ ಇದೆ, ಮೂರು ಹೋಲ್ ಮಾತ್ರ ಫುಲ್ ತುಂಬ್ಕೊಂಡ್ಬಿಟ್ಟಿದೆ, ಅದೇನು ಮಾಡೋಕ್ಕಾಗಲ್ಲ ನಮ್ಮ ಕಡೆಯಿಂದ. ಅದಕ್ಕೋಸ್ಕರ ಅವ್ರಿಗೆ ಆಪ್ರೇಷನ್ ಮಾಡಬೇಕು, ನಾವು ಆಪ್ರೇಷನ್ ಮಾಡೋಕ್ಕೆ ದುಡ್ಡು ಹೋಗುತ್ತೆ, ಖರ್ಚಾಗುತ್ತೆ, ಆ ದುಡ್ಡನ್ನ ಅರೇಂಜ್ ಮಾಡಿ, ಬೇಗ ಅರೇಂಜ್ ಮಾಡಿದ್ರೆ ಬೇಗ ಆಪ್ರೇಷನ್ ಆಗುತ್ತೆ, ಆವಾಗ ಬೇಗ ಉಳಿಬೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾ ಅಷ್ಟೊಂದು ದುಡ್ಡು ಅರೇಂಜ್ ಮಾಡಿ ಬೇಗ ಅಂತ ಹೇಳಿದಾಗ ಈ ಕಡೆ ಇವ್ರಿಗೆ ಯೋಚನೆ ಆಗುತ್ತೆ, ಹೆಂಗೆ ದುಡ್ಡು ಇಷ್ಟೊಂದು ದುಡ್ಡು ಹೆಂಗಪ್ಪ ಅರೇಂಜ್ ಮಾಡೋದು ಅಂತ ಹೇಳ್ಬಿಟ್ಟು ಅವ್ರು ಇವ್ರಿಗೆ ಫೋನ್ ಮಾಡಿ ಕೇಳ್ತಾನೆ ಇರ್ತಾರೆ. ಈ ಕಡೆ ಇವರು ಮನೋಜ್ ಅವರು ಏನಾದರೂ ಮಾಡು, ಇದು ನಿನ್ನಿಂದಲೇ ಆಗಿರೋದು, ನೀನೇ ದುಡ್ಡು ಇಷ್ಟೆಲ್ಲ ದುಡ್ಡು ಅರೇಂಜ್ ಮಾಡಬೇಕು ನೋಡು ಅಂತ ಹೇಳ್ತಾ ಇರ್ತಾರೆ ಮನೋಜ್ ಅವರು. ಆವಾಗ ಸೂರ್ಯ ಅವರು ನೀನು ಹೇಳಿದ್ರು ಅಷ್ಟು ಬಿಟ್ಟರು ಅಷ್ಟು, ನಾನು ನನ್ನಪ್ಪನ ನಾನು ಉಳಿಸ್ಕೊತೀನಿ ಕಣೋ, ನಾನು ಅರೇಂಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವರು ಸೂರ್ಯ ಅವರು ರೆಡಿಯಾಗಿ ಅವ್ರು ಇವ್ರಿಗೆ ಫೋನ್ ಮಾಡ್ತಾ ಇರ್ತಾರೆ. ಈ ಕಡೆ ಮೀನಾ ಬೇಗ ಬೇಗ ಬಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾಳೆ. ಆ ಕಡೆ ಅವ್ರಮ್ಮ ಮೀನಾನಮ್ಮ ಏನು ಮಾಡ್ತಾಳೆ, ನಿನ್ ಏನು ಏ ಮೀನಾ ಏನು ಹಿಂಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ತಾ ಇದೀಯ, ಎಲ್ಲಿಗೆ ಹೋಗ್ತಾ ಇದೀಯ, ಏನಾಯಿತು ಅಂತ ಕೇಳ್ತಾಳೆ. ಅಮ್ಮ ಏನಮ್ಮ ಹೇಳಿ, ನಾನು ಏನು ಆಗಬಾರ್ದು ಅಂತ ಅನ್ಕೊತೀನೋ ಅದೇ ಆಗುತ್ತೆ ನನ್ನ ಜೀವನದಲ್ಲಿ, ಏನು ಮಾಡೋದಮ್ಮ, ಆ ಮಾವನಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟು ಹಾಸ್ಪಿಟ್ಲಲ್ಲಿ ಹಾಕಿದ್ದಾರೆ, ಹೋಗಿ ನೋಡೋಣ ಅಂದರೆ ಯಾರು ನನ್ನನ್ನು ಒಳಗಡೆನೆ ಬಿಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಏ ಏನಾಯಿತು, ಹಾರ್ಟ್ ಅಟ್ಯಾಕ್ ಆಯಿತಾ ಅಂತ ಇವ್ರು ಕೂಡ ಶಾಕ್ ಆಗ್ತಾರೆ. ಮತ್ತು ಈ ಕಡೆ ಇವ್ರದ್ದು ರಂಗನಾಥ್ ಅವ್ರ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗುತ್ತೆ. ಈ ಕಡೆ ಎಲ್ಲರೂ ಓಡ್ ಬರ್ತಾರೆ. ಈಗ ನೋಡಿ ತುಂಬ ಕ್ರಿಟಿಕಲ್ ಆಗ್ಬಿಟ್ಟಿದೆ ನಿಮ್ಮ ಅಪ್ಪನ ಕಂಡೀಷನು, ತುಂಬ ಬೇಗ ಅರ್ಜೆಂಟ್ ಅರ್ಜೆಂಟಾಗಿ ದುಡ್ಡು ಅರೇಂಜ್ ಮಾಡಿ, ನೀನು ಬೇಗ ಆಪರೇಷನ್ ಮಾಡಬೇಕು, ಇಲ್ಲಾಂದರೆ ಬದುಕದೇ ಇಲ್ಲ ಅವರು ಅಂತ ಹೇಳ್ತಾರೆ. ಈ ಕಡೆ ರೋಹಿಣಿ ಅವ್ರು ಕೂಡ ಮನೋಜ್ ಅವ್ರಿಗೆ, ಮನೋಜ ನಿಮ್ಮ ನಿಮ್ಮ ಆಫೀಸಲ್ಲಿ ಕೇಳಿಬಿಟ್ಟು ಒಂದು ಸ್ವಲ್ಪ ಸಾಲನಾರು ಇಸ್ಕೊ ಮನೋಜ ಅಂತ ಹೇಳ್ತಾರೆ. ಅಯ್ಯೋ ಅಷ್ಟೆಲ್ಲ ಸಾಲ ನಮ್ಮ ಇದ್ರಲ್ಲಿ ಕೊಡಲ್ಲ ಅಂತ ಹೇಳಿದಾಗ ಈ ಕಡೆ ಮನೋಜ್ ಅವ್ರು ಏನು ಹೇಳ್ತಾರೆ ಅಂದರೆ, ನಿನ್ನ ಪಾರ್ಲರ್ನೇ ನಾವು ಇನ್ನೊಂದು ಇನ್ನೊಂದು ಕಂಪ್ನಿ ಜೊತೆ ಅಟ್ಯಾಚ್ ಮಾಡಿಕೊಂಡು ಇದು ಮಾಡ್ಬೋದಲ್ವ, ಸಾಲ ಇಸ್ಕೋಬೋದಲ್ವ ಅದ್ರ ಜೊತೆ ಅಂತ ಹೇಳಿದಾಗ ರೋಹಿಣಿ ಅದಕ್ಕೆಲ್ಲ ತುಂಬ ಟೈಮ್ ಬೇಕು ಕಣೋ, ಇಷ್ಟು ಬೇಗ ಆಗಲ್ಲ ಅದು ಅಂತ ಹೇಳ್ತಾರೆ. ಹಾಗೆ ಈ ಕಡೆ ಇವರು ಸೂರ್ಯ ಅವರು ಅವ್ರಿಗೆ ಇವ್ರಿಗೆ ಫೋನ್ ಹಚ್ಬಿಟ್ಟು ತಲೆಯೆಲ್ಲ ಕೆಡಿಸ್ಕೊಂಡು ಫೋನ್ ಮಾಡ್ಕೊಂಡೇ ಇರ್ತಾರೆ. ಅದನ್ನೆಲ್ಲ ನೋಡಿದಂಥ ಶಾಂತಿ ಏನು ಮಾಡ್ತಾಳೆ, ಸೂರ್ಯ ಬಾಯಿಲಿ ನೀನು ಏನಾದರೂ ಪರವಾಗಿಲ್ಲ, ನಿಮ್ಮಪ್ಪ ಬದುಕಬೇಕು ನನಗೆ, ಏ ಸೂರ್ಯ ಬಾಯಿಲಿ ನಿಮ್ಮಪ್ಪ ಬದುಕಬೇಕು ನನಗೆ, ಹೆಂಗಾರು ಮಾಡು, ಈ ಮನೆ ಅಡ ಇಟ್ಬಿಟ್ಟು ಯಾರಾದರೂ ದುಡ್ಡು ಕೊಡ್ತಾರ ನೋಡು, ದುಡ್ಡು ಇಸ್ಕೊಂಬ ಮನೆ ಅಡ ಇಟ್ಟು ಅಂತ ಹೇಳ್ಬಿಟ್ಟು ಸೂರ್ಯಂಗೆ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದೆ ಏನಾಗುತ್ತೆ ಅಂತ ನೋಡೋಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you, ಧನ್ಯವಾದಗಳು.